ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎದ್ಕೊನೊಂದುಲ್ಲೆ. ಇನಿ ನಮ್ಮ daalfry ಮಲ್ಪುಗ ಮಸ್ತ್ ಶೋಕ್ ಆಪುಂಡು. ಇಂಚ ನಿಕ್ಲು daalfry ವರ ಮಲ್ತು ತೂಲೆ ಬೊಕ ಎಂಚ ಆತನಂದು ಪನ್ಲೆ. ಕಡೆ ಮುಟ ನಿಗುಲು ಸ್ಕಿಪ್ ಮಲ್ಪಂದೆ ತೂಲೆ. ರುಚಿಯಾಯಿನ daalfry ಮಲ್ಪರೆ ಯಾನ್ ಮುಲ್ಪ ತೊಗರಿ ಬೇಳೆಲ ಅಂತುಲೆ ಕೆಂಪು ಬೇಳೆ ಮಸೂರ್ ಬೇಳೆಲ ದೆತ್ತೊಂದೆ ಮಸೂರ್ ದಾಲ್ ಪನ್ಪೆರ್ ತೊಗರಿ ಬೇಳೆ. ಉಂದೆನಿತ್ತೆ ನಮ ದೆಕ್ಕದ್ ಒಂಜಿ ಕುಕ್ಕರ್ಗ್ ಪಾಡೊಂಡೆ. ಐಕ್ ಚೂರೇ ಚೂರು ಮಂಜಲ್ದ ಪೊಡಿ ಬೊಕೊಂತೆ ಹಿಂಗ್ ಹಿಂಗದ ಪೊಡಿ ಪಾಡ್ದು ಒಂತೆ ನೀರು ಪಾಡ್ದು ನಮ ಮೂಜಿ ವಿಷಲ್ ದೆಪ್ಪೊಡು. ಇತ್ತೆ ತುಲೆ ಕುಕ್ಕರ್ ದೀಯ ಮೂಜಿ ವಿಷಲ್ ದೆತ್ತದು ನಮ ಉಂದೆನ್ ಚಪ್ಪೆ ಅವರೆ ಬುಡ್ಕ. ಇತ್ತೆ ತುಲೆ ಕುಕ್ಕರ್ ಚಪ್ಪೆ ಆತಂಡು ಕರೆಕ್ಟಾದ್ ಬೈದನ್ ತೂನನೆ ಗೊತ್ತಾಪುಂಡು ಬೇಳೆ ಕರೆಕ್ಟಾದ್ ಬೇಯ್ದಂಡ್ಲ ತುಲೆ. ಇತ್ತೆ ನೆಕ್ ನಮ ಕಾಯಿ ಮುಂಚಿ ಮುರ್ದಿತ್ತೆ ಬೊಕ ಟೊಮೆಟೊ ನಿಂಚ ಮಲ್ಲ ಮಲ್ಲ ಪೀಸ್ ಮೂರ್ದಿವೊನೊಡು. ಕಾಯಿ ಮುಂಚಿ ಒಂಜಿ ನಾಲ್ ದೆತ್ತೊಂದೆ ಬೊಕ ಒಂಜಿ ಮಲ್ಲ ತುಂಡು ಶುಂಠಿ ಉಂದೆನ್ ಪೂರ ಮೂರ್ದು ನಮ ಈ ಬೇಳೆದೊಟ್ಟು ಪಾಡ್ಗ. ಟೊಮೆಟೊ ಮಾತ್ರ ಮಲ್ಲ ಮಲ್ಲ ಮೂರ್ಲೆ. ಬೊಕೊಂಜಿ ಫ್ರೆಂಡ್ಸ್ ಯಾನ್ ಮೂಲು ಒಂಜಿ ಲೋಟೆದಾತ್ ಬೇಳೆ ದೆತ್ತೊಂದೆ ಮಸೂರ್ ದಾಲ ಕೆಂಪು ಬೇಳೆಲ ಬೊಕ ತೊಗರಿ ಬೇಳೆಲ. ಅವೆಕ್ ಯಾನ್ ರಡ್ಡ್ ಲೋಟೆ ನೀರು ಪಾಡ್ದು ಸುರುಕು ಬೇಪಾಯಿನಿ. ಇತ್ತೆ ತುಲೆ ನೆಕ್ ಮುಲ್ಪ ರಡ್ಡ್ ಲೋಟೆ ನೀರು ಪಾಡಿಯ ಮಲ್ಲ ಲೋಟೆಡ್ ಬೊಕ ಉಪ್ಪು ಈತ್ ಪಾಡ್ದು ಉಂದೆನ್ ಶೋಕು ತುಲೆ ಈ ಹದಟ್ ಮಿಕ್ಸ್ ಮಲ್ತೊನೊಡು. ಮಸ್ತ್ ತೆಲ್ಪುಲ ಮಲ್ಪರೆ ಪೋರ್ಚಿ. ಇತ್ತೆ ನಮ್ಮ ನೆಕೊಂತೆ ಓರೆ ಮುಚ್ಚಳ ಮುಚ್ಚಿದು ಕೊದ್ಯರೆ ಬುಡ್ಕ. ಇತ್ತೆ ತುಲೆ ಒಂದು ಶೋಕು ಕೊದ್ಯೊಂದುಂಡು. ಟೊಮೆಟೊಲ ಇತ್ತೆ ಬೇಯ್ತುಂಡು ತುಲೆ. ಇತ್ತೆ ತುಲೆ ಒಂದು ಶೋಕು ಕೊದಿ ಬರೊಂದುಂಡು. ಇತ್ತೆ ನಮ್ಮ ಗ್ಯಾಸ್ ಬಂದ್ ಮಲ್ಪುಗ. ನೆಕ್ಕೊಂಜಿ ಒಗ್ಗರಣೆ ರೆಡಿ ಮಲ್ಪುಗ. ಐಕೆ ಯಾನೊಂಜಿ ಪಾತ್ರೆಗ್ ಮಲ್ಲ ಚಮಚಡು ಒಂಜಿ ಚಮಚದಾತ್ ನೆಯ್ಯಿ ದೆತ್ತೊಂಡೆ. ಎಲ್ಯ ಚಮಚಡು ರಡ್ಡ್ ಚಮಚ, ಎಲ್ಯ ಚಮಚಡು ಒಂಜಿ ಚಮಚದಾತ್ ದಾಸೆಮಿ, ಅರ್ಧ ಚಮಚ ಉರ್ದ ಬೇಳೆ ಪಾಡ್ದು ತುಲೆ ದಾಸೆಮಿ ಪಟ ಪಟ ಪನೊಂದುಂಡು. ಇತ್ತೆ ಉರ್ದ ಬೇಳೆಲ ಕಾಯೊಂದುಂಡು. ಇತ್ತೆ ನಮ್ಮ ರಡ್ಡ್ ಕೆಂಪು ಮುಂಚಿನ ಇಂಚ ಮೂರ್ದು ಪಾಡ್ಗ. ಅಂಚನೆ ಒಂಜಿ ಕಾಲು ಚಮಚ ಜೀರಿಗೆ, ಚೂರು ಇಂಗ್ ಬೊಕೊಂತೆ ಬೇರ್ ಸೊಪ್ಪು ಪಾಡ್ದು ಉಂದೆನ್ ಒಗ್ಗರಣೆ ರೆಡಿ ಮಲ್ಪೊಡು. ನೆಕ್ ತೂದಿಪ್ಪರ ನಿಗುಲು ಯಾನ್ ಓಲ್ಲ ನೀರುಳ್ಳಿ ಬೆಳ್ಳುಳ್ಳಿ ಪಾಡೊಂದುಜಿ. ಇಂಚ ಒರ ನಿಗುಲು ಖಂಡಿತ ಟ್ರೈ ಮಲ್ಪಲೆ. ಬೊಕ ಒಂಜಿ ಚಮಚ ನಾನು ಕೆಂಪು ಮುಂಚಿದ ಪೊಡಿ ಪಾಡೊಂಡೆ. ಇತ್ತೆ ನಮ್ಮ ಒಂದು ಚೂರು ತುಲೆ ಇಂಚ ಚೂರು ಫ್ರೈ ಆನನೆ ಗ್ಯಾಸನ್ನು ಬಂದ್ ಮಲ್ಪೊಡು. ಮುಂಚಿದ ಪೊಡಿ ಕರಂಚರೆ ಬುಡ್ರೆ ಬಲ್ಲಿ. ಇತ್ತೆ ನಮ್ಮ ಈ ಬೇಳೆನ ಬೇಯ್ಪದಿತ್ತಿನ ನೆಕ್ ಪಾಡ್ಗ. ಪಾಡ್ದು ಮುಚ್ಚಳ ಮುಚ್ಚಿದ ಒಂಜಿ ರಡ್ಡ್ ನಿಮಿಷ ಅಂಚನೆ ಬುಡ್ಕ. ಇತ್ತೆ ತುಲೆ daalfry ಏತ್ ಶೋಕಾದ್ ಬೈದುಂಡು ಕಲರ್ ತುಲೆ ಅಂಚನೆ ಟೇಸ್ಟ್ ಅಂತೂ ಸೂಪರ್ ಆಪುಂಡು. ಯಾನ್ ಪನ್ಪುನ ನಿಗುಲೊರ ಖಂಡಿತ ಟ್ರೈ ಮಲ್ಪುಲೆ, ನಿಗ್ಲೆ ಖಂಡಿತ ಇಷ್ಟ ಆಪುಂಡು. ಬೊಕ ನೀರುಳ್ಳಿ ಬೆಳ್ಳುಳ್ಳಿ ದಾಲ ಮುಲ್ಪ ಯಾನ್ ಪಾಡ್ದಜಿ. ಕೆಲವರೆಗ್ ನೀರುಳ್ಳಿ ಬೆಳ್ಳುಳ್ಳಿ ಇಷ್ಟ ಇಪ್ಪುಜಿ, ಅಂಚಿತ್ತಿನಗುಲು ಕೆಲವರು ತಿನ್ಪುಜೆರ್ಲ, ಅಂಚಿತ್ತಿನಗುಲು ಖಂಡಿತ ಈ ರೆಸಿಪಿ ಆಗಲಿ ಇಷ್ಟ ಆಪುಂಡು. ಮುಲ್ಪ ಚೂರು ಮೇಲ್ಗ ಕೊತ್ತಂಬರಿ ಸೊಪ್ಪು ಪಾಡಿಯೆ. ನೆತ್ತೊಟ್ಟು ಬೊಳಂತೆ ನುಪ್ಪಂತೂ ಸೂಪರ್ ಆಪುಂಡು. ಉರ್ಪೆಲುಗ್ಲ ಎಡ್ಡೆ ಕಾಂಬಿನೇಷನ್. ಒಂಜಿ ಕಬಾಬು ನಾನ್ ವೆಜ್ ತಿನ್ಪುನಗ್ಲಾಂಡ ಕಬಾಬ್ ಇತ್ತಂಡ ಸೂಪರ್ ಆಪುಂಡು, ಅತನ ಮೀನು ಫ್ರೈ ಇತ್ತಂಡ. ವೆಜ್ ತಿನ್ಪುನಗಲೇ ಒಂಜಿ ಹಪ್ಪಳ ಅತನ ಒಂಜಿ ಪಲ್ಯ ಇತ್ತಂಡಲ ಶೋಕ್ ಆಪುಂಡು. ತೂಯರತ್ತ ಫ್ರೆಂಡ್ಸ್, ನಿಗಲೇ ಇಷ್ಟ ಆಂಡಂದು ಎನ್ನುವೆ. ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಶೇರ್ ಮಲ್ತದ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಲ್ಪ್ಲೆ. ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದೆ ಚಂಡ ಸಬ್ಸ್ಕ್ರೈಬ್ ಮಲ್ಪರೆ ಮರಪೊಡ್ಚಿ. ಕಡೆ ಮುಟ ತೊಯ್ನೇಕ್ ಧನ್ಯವಾದ.